ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ಇಂದು ನಾವು ಸಂಧ್ಯಾವಂದನೆಯ ಒಂದು ಪ್ರಮುಖ ಭಾಗ ಅಂದ್ರೆ ನವಮಾರ್ಜನದ ಬಗ್ಗೆ ಮಾತಾಡೋಣ. ಇದಕ್ಕಾಗಿ ನಾವು ಜಗದೀಂದ್ರ ರಾಮನಾಥ ಭಟ್ ಅವರ ಸಂಧ್ಯಾವಂದನೆಯಲ್ಲಿ ನವಮಾರ್ಜನ ಸಮೀಕ್ಷೆ ಅನ್ನೋ ಕೃತಿಯನ್ನ ಆಧರಿಸಿದ್ದೇವೆ.
ಹೌದು, ನಮಸ್ಕಾರ. ಸಂಧ್ಯಾವಂದನೆ ಅಂದ ಕೂಡ್ಲೆ ಗಾಯತ್ರಿ ಜಪ ನೆನಪಾಗುತ್ತೆ. ಆದ್ರೆ ಅದಕ್ಕೆ ಮೊದಲು ಮಾಡಬೇಕಾದ ಹಲವು ವಿಧಿಗಳಿವೆ. ಸ್ನಾನ, ಆಚಮನ, ಪ್ರಾಣಾಯಾಮ, ಆಮೇಲೆ ಈ ಮಾರ್ಜನ ಅಥವಾ ನವಮಾರ್ಜನ ಬರುತ್ತೆ.
ಹೌದು, ಇದ್ರ ಬಗ್ಗೆನೇ ಇವತ್ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ. ಏನಿದು ಮಾರ್ಜನ, ಯಾಕೆ ಮಾಡಬೇಕು, ಹೇಗ್ ಮಾಡಬೇಕು, ಆಮೇಲೆ ಇದರ ಹಿಂದಿನ ತತ್ವ ಏನು, ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡೋಣ.
ಸರಿ, ಹಾಗಾದ್ರೆ ಮೊದಲಿಗೆ ಈ ಮಾರ್ಜನ ಅನ್ನೋ ಪದನ ಅರ್ಥದಿಂದಲೇ ಶುರು ಮಾಡೋಣವೇ?
ಮಾರ್ಜನ ಅಂದ್ರೆ ಶಬ್ದಶಃ ಅರ್ಥ ಶುದ್ಧಿ ಮಾಡೋದು, ತೊಳೆದುಕೊಳ್ಳೋದು, ಸ್ವಚ್ಛಗೊಳಿಸೋದು ಅಂತ.
ಓ ಸರಿ.
ಆದ್ರೆ ಅಷ್ಟೇ ಅಲ್ಲ, ಶಾಸ್ತ್ರದಲ್ಲಿ ಮೃಜ್ಯತೆ ಅನೇನ ಇತಿ ಮಾರ್ಜನಂ ಅಂತಾರೆ. ಅಂದ್ರೆ ಯಾವುದರಿಂದ ಶುದ್ಧಿ ಮಾಡಲಾಗುತ್ತದೋ ಅದು ಮಾರ್ಜನ. ಇದು ಬರೀ ದೇಹದ ಹೊರಗಿನ ಶುದ್ಧಿಯಲ್ಲ, ಒಳಗಿನ ಶುದ್ಧಿಯೂ ಹೌದು, ಮನಸ್ಸಿನ ಶುದ್ಧಿಯೂ ಹೌದು.
ಓಹೋ, ಅಂದ್ರೆ ದೇಹ ಮತ್ತು ಮನಸ್ಸು ಎರಡನ್ನೂ ಶುದ್ಧಿ ಮಾಡುವ ಕ್ರಿಯೆನಾ?
ಹೌದು. ಇದೊಂದು ಮಂತ್ರಸಹಿತವಾದ ಜಲಪ್ರೋಕ್ಷಣೆ. ಅಂದ್ರೆ ಮಂತ್ರ ಹೇಳ್ತಾ ನೀರನ್ನ ಚುಮುಕ್ಸಿಕೊಳ್ಳೋದು.
ಇದ್ರಲ್ಲಿ ಬಳಸುವ ಮಂತ್ರಗಳು ಯಾವುವು?
ಮುಖ್ಯವಾಗಿ ಋಗ್ವೇದದ 10ನೇ ಮಂಡಲದ 9ನೇ ಸೂಕ್ತದ ಮೊದಲ 3 ಋಕ್ಕುಗಳು.
10ನೇ ಮಂಡಲ 9ನೇ ಸೂಕ್ತ?
ಹೌದು, ಇದನ್ನ ಅಗಮರ್ಷಣ ಸೂಕ್ತ ಅಂತಾನೂ ಕರೀತಾರೆ. ಈ ಮಂತ್ರಗಳಿಗೆ ಋಷಿ ಸಿಂಧುಕ್ಷಿಪ, ದೇವತೆ ಆಪಹ ಅಂದ್ರೆ ಜಲ ಅಥವಾ ಪರಮಾತ್ಮ, ಛಂದಸ್ಸು ಗಾಯತ್ರಿ.
ಓ ಸರಿ. ಈ ಮಂತ್ರಗಳ ಸಾರಾಂಶ ಏನು? ಏನನ್ನ ಪ್ರಾರ್ಥಿಸಲಾಗುತ್ತೆ ಅದ್ರಲ್ಲಿ?
ಆಪೋಹಿಷ್ಠಾ ಮಯೋಭುವಃ ಅಂತ ಶುರುವಾಗುತ್ತೆ. ಇದರ ಅರ್ಥ ಮೊಟ್ಟಮಾಟಾಡಿ ಹೀಗೆ: ಓ ಜಲದೇವತೆಗಳೇ ಅಥವಾ ಜಲದಲ್ಲಿರುವ ಪರಮಾತ್ಮನೇ, ನೀವು ಸುಖ ಕೊಡುವರು, ನಮಗೆ ಅನ್ನಬಲ ಕೊಡಿ, ಒಳ್ಳೆ ಜ್ಞಾನದೃಷ್ಟಿ ಕೊಡಿ, ನಿಮ್ಮಲ್ಲಿರೋ ಕಲ್ಯಾಣಕರವಾದ ರಸ ಅಂದ್ರೆ ಆನಂದವನ್ನ ತಾಯಿ ಕರುವಿಗೆ ಹಾಲು ಕೊಡುವ ಹಾಗೆ ನಮಗೆ ಕೊಡಿ, ನಮ್ಮ ಪಾಪಗಳನ್ನೆಲ್ಲ ನಾಶ ಮಾಡಿ.
ವಾಹ್,
ಈ ರೀತಿಯ ಒಂದು ಪ್ರಾರ್ಥನೆ ಅದು.
ತುಂಬಾ ಅರ್ಥಗರ್ಭಿತವಾಗಿದೆ. ಇದನ್ನ ಆಚರಿಸುವ ಕ್ರಮ ಹೇಗೆ? ನೀರು ಚಿಮುಕ್ಸ್ಕೊಳ್ಳೋದು ಅನ್ರಿ.
ಹೌದು. ಸಾಮಾನ್ಯವಾಗಿ ತುಳಸಿ ಅಥವಾ ದರ್ಬೆ ಇರುತ್ತಲ್ಲ, ಅದರ ತುದಿಯಿಂದ ನೀರು ತಗೊಂಡು ಮಂತ್ರ ಹೇಳ್ತಾ ದೇಹದ ಮೇಲೆ ಚಿಮುಕಿಸ್ಕೊಳ್ತಾರೆ.
ಹಾ, ಎಲ್ಲಿ ಚಿಮುಕಿಸ್ಕೊಳ್ಬೇಕು?
ಮುಖ್ಯವಾಗಿ ತಲೆ ಅಂದ್ರೆ ಶಿರಸ್ಸು, ಆಮೇಲೆ ಹೃದಯ, ಆಮೇಲೆ ಪಾದಗಳು.
ಓ, ಅದಕ್ಕೇನಾದ್ರೂ ಕಾರಣ ಇದೆಯಾ?
ಒಂದು ಸಾಂಕೇತಿಕ ಅರ್ಥ ಇದೆ.
ತಲೆ ಸ್ವರ್ಗಲೋಕವನ್ನ, ಹೃದಯ ಅಂತರಿಕ್ಷವನ್ನ, ಪಾದಗಳು ಭೂಲೋಕವನ್ನ ಪ್ರತಿನಿಧಿಸ್ತವೆ ಅಂತ ಒಂದು ಭಾವನೆ.
ಹೌದಾ? ಇನ್ನು ಎಷ್ಟು ಸಾರಿ ಮಾಡ್ಬೇಕು? ಇದ್ರಲ್ಲೂ ಬೇರೆ ಬೇರೆ ಪದ್ಧತಿಗಳಿವ್ಯಾ?
ಹೌದು, ಅಲ್ಲೂ ವ್ಯತ್ಯಾಸಗಳಿವೆ. ಕೆಲವರು 9 ಸಾರಿ ಮಾಡ್ತಾರೆ, ಅದಕ್ಕೆ ನವಮಾರ್ಜನ ಅಂತ ಹೆಸರು. ಕೆಲವರು 3 ಸಾರಿ, ಇನ್ನು ಕೆಲವರು ಒಂದೇ ಸಾರಿ ಮಾಡೋ ಪದ್ಧತಿಯೂ ಇದೆ.
ಕ್ರಮದಲ್ಲೂ ವ್ಯತ್ಯಾಸ ಇರ್ಬೋದಾ? ತಲೆ, ಹೃದಯ, ಪಾದ ಅಂತ ಹೇಳಿದ್ರಿ.
ಹೌದು, ಆ ಕ್ರಮದಲ್ಲೂ ಸ್ವಲ್ಪ ವ್ಯತ್ಯಾಸಗಳು ಇರ್ಬೋದು. ಸಾಮಾನ್ಯವಾಗಿ ಅವರವರ ಹಿರಿಯರು ಯಾವ ಪದ್ಧತಿ ಅನುಸರಿಸ್ಕೊಂಡು ಬಂದಿದ್ದಾರೋ ಅದನ್ನೇ ಮುಂದುವರಿಸೋದು ಶ್ರೇಷ್ಠ ಅಂತ ಹೇಳ್ತಾರೆ.
ಈ 9 ಬಾರಿ ಮಾಡೋದಿಕ್ಕೆ ನವಮಾರ್ಜನ ಅಂತೀವಿ ಅಂದ್ರಲ್ಲ, ಆ 9 ಸಂಖ್ಯೆಗೆ ಏನಾದ್ರೂ ವಿಶೇಷ ಅರ್ಥ ಇದೆಯಾ?
ಇದೆ. 9 ತರಹದ ದೋಷಗಳ ನಿವಾರಣೆಗಾಗಿ ಇದನ್ನು ಮಾಡೋದು ಅಂತ ಒಂದು ವ್ಯಾಖ್ಯಾನ ಇದೆ.
9 ದೋಷಗಳ? ಯಾವ ರೀತಿ?
ಅಂದ್ರೆ ನಮ್ಮ ಮೂಲ ಗುಣಗಳು ರಜಸ್ಸು, ತಮಸ್ಸು, ಇವುಗಳಿಂದ ಆಗೋ ದೋಷಗಳು.
ಸರಿ.
ಆಮೇಲೆ ನಮ್ಮ 3 ಅವಸ್ಥೆಗಳು ಜಾಗ್ರತ, ಸ್ವಪ್ನ, ಸುಷುಪ್ತಿ, ಅಂದ್ರೆ ಎಚ್ಚರ, ಕನಸು, ಗಾಢನಿದ್ರೆ, ಈ ಅವಸ್ಥೆಗಳಲ್ಲಿ ಆಗೋ ದೋಷಗಳು.
ಓ.
ಮತ್ತೆ ನಮ್ಮ 3 ಕರಣಗಳು ವಾಕ್, ಮನಸ್ಸು, ಕಾಯ, ಅಂದ್ರೆ ಮಾತು, ಮನಸ್ಸು, ಶರೀರ, ಇವುಗಳಿಂದ ಆಗೋ ದೋಷಗಳು. ಹೀಗೆ ಒಟ್ಟು 3 ಮೂಲ, 3 ಅವಸ್ಥೆ, 3 ಕರಣ, ಒಟ್ಟು 9 ವಿಧದ ದೋಷಗಳ ಪರಿಹಾರಕ್ಕಾಗಿ ನವಮಾರ್ಜನ ಅಂತ ಹೇಳ್ತಾರೆ.
ಇದು ನಿಜಕ್ಕೂ ಕುತೂಹಲಕಾರಿ. ಆದರೆ ಒಂದು ಪ್ರಶ್ನೆ ಬರುತ್ತೆ. ಸ್ನಾನ, ಆಚಮನ ಎಲ್ಲ ಆದ್ಮೇಲೆ ದೇಹ, ಮನಸ್ಸು ಸ್ವಲ್ಪ ಶುದ್ಧ ಆಗಿರುತ್ತೆ ಅಲ್ವಾ?
ಹೌದು.
ಹಾಗಿದ್ದ ಮೇಲೆ ಮತ್ತೆ ಈ ಮಾರ್ಜನ ಯಾಕೆ ಬೇಕು? ಇದರ ನಿಜವಾದ ಮಹತ್ವ ಏನು?
ಖಂಡಿತ, ಇದು ಒಳ್ಳೆ ಪ್ರಶ್ನೆ. ಇಲ್ಲೇ ಇದರ ವಿಶೇಷತೆ ಇರೋದು. ಸ್ನಾನ, ಆಚಮನ ಇತ್ಯಾದಿಗಳು ಮುಖ್ಯವಾಗಿ ನಮ್ಮ ದೇಹ, ಅಂದ್ರೆ ಈ ಪಿಂಡಾಂಡ, ಮೈಕ್ರೋಕಾಸಮ್ ಅಂಟಾರಲ್ಲ, ಅದರ ಶುದ್ಧಿಗೆ ಹೆಚ್ಚು ಒತ್ತು ಕೊಡುತ್ತೆ. ಆದರೆ ಮಾರ್ಜನ ಇದೆಯಲ್ಲ, ಇದು ಪಿಂಡಾಂಡ ಮತ್ತು ಬ್ರಹ್ಮಾಂಡ, ಅಂದ್ರೆ ಮೈಕ್ರೋಕಾಸಮ್ ಮತ್ತು ಮ್ಯಾಕ್ರೋಕಾಸಮ್ ಎರಡನ್ನೂ ಒಂದೇ ಸಾರಿ ಶುದ್ಧೀಕರಿಸೋ ಪ್ರಯತ್ನ ಅಂತ ಹೇಳ್ಬೋದು.
ಓ, ಎರಡನ್ನು ಒಟ್ಟಿಗೆನಾ?
ಹೌದು, ನಮ್ಮ ದೇಹವನ್ನೇ ಬ್ರಹ್ಮಾಂಡದ ಒಂದು ಪ್ರತಿರೂಪ ಅಂತ ಭಾವಿಸಿ ಎರಡನ್ನೂ ಮಂತ್ರಪೂತವಾದ ನೀರಿಂದ ಶುದ್ಧಗೊಳಿಸಿ ಗಾಯತ್ರಿ ಜಪಕ್ಕೆ ನಮ್ಮನ್ನು ಸಿದ್ಧ ಮಾಡಿಕೊಳ್ಳೋದು ಇದರ ಒಂದು ಆಳವಾದ ಉದ್ದೇಶ.
ಇದು ಕೇಳಲಿಕ್ಕೆ ದೇವ್ರಿಗೆ ಅಭಿಷೇಕ ಮಾಡ್ದಾಗಿದೆ ಅಲ್ಲ?
ಹೌದು, ಒಂದು ರೀತಿಯಲ್ಲಿ ಹಾಗೇನೆ ನಮ್ಮನ್ನೇ ನಾವು ಶುದ್ಧ ಮಾಡಿಕೊಂಡು ದೇವತಾ ಉಪಾಸನೆಗೆ ಸಿದ್ಧರಾಗೋದು. ನೋಡಿ, ಭಗವದ್ಗೀತೆಯಲ್ಲೂ ಹೇಳಿದೆಯಲ್ಲ 17.28, ಶ್ರದ್ಧೆ ಇಲ್ಲದೆ ಮಾಡಿದ ಯಾಗ, ದಾನ, ತಪಸ್ಸು ಎಲ್ಲ ವ್ಯರ್ಥ, ಅಸತ್ತಂತ.
ಹೌದು ಹೌದು,
ನಾವು ಮಾಡೋ ಕ್ರಿಯೆಯ ಅರ್ಥ, ಅದರ ಮಹತ್ವ ತಿಳಿದಾಗ ನಮಗದರ ಮೇಲೆ ಶ್ರದ್ಧೆ ಬರುತ್ತೆ. ಆಗ ಆ ಕ್ರಿಯೆ ಹೆಚ್ಚು ಫಲ ಕೊಡುತ್ತೆ.
ನಿಜ.
ಹಾಗೆ ಈ ನವಮಾರ್ಜನದ ಹಿಂದಿನ ತತ್ವ ಅರಿತು ಮಾಡಿದಾಗ ಅದರ ಪೂರ್ಣ ಪ್ರಯೋಜನ ಸಿಗುತ್ತೆ.
ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ ನವಮಾರ್ಜನ ಅನ್ನೋದು ಬರೀ ನೀರು ಚುಮುಕಿಸ್ಕೊಡೋ ಒಂದು ಮೇಲ್ನೋಟದ ಕ್ರಿಯೆ ಅಲ್ಲ.
ಖಂಡಿತ ಅಲ್ಲ.
ಇದು ನಮ್ಮನ್ನ, ನಮ್ಮ ಸುತ್ತಲಿನ ವಿಶ್ವವನ್ನ, ಅಂದ್ರೆ ಬ್ರಹ್ಮಾಂಡವನ್ನ ಎರಡನ್ನೂ ಶುದ್ಧ ಮಾಡಿ ಗಾಯತ್ರಿ ಜಪದಂತಹ ಒಂದು ಶ್ರೇಷ್ಠವಾದ ಉಪಾಸನೆಗೆ ನಮ್ಮನ್ನ ಅಂತರಂಗದಲ್ಲೂ ಬಹಿರಂಗದಲ್ಲೂ ಸಿದ್ಧಗೊಳಿಸೋ ಒಂದು ಪ್ರಕ್ರಿಯೆ.
ನಿಖರವಾಗಿ ಹೇಳಿದ್ರಿ. ಇದು ನಮ್ಮನ್ನ ದೈವಿಕ ಶಕ್ತಿ ಸ್ವೀಕರಿಸಲು ಸಿದ್ಧಗೊಳಿಸುತ್ತೆ. ಋಗ್ವೇದದಲ್ಲಿ 9.83.1 ಒಂದು ಕಡೆ ಅತಪ್ತ ತನೂರ್ನ ತದಾಮೋ ಅಶ್ನುಥೆ ಅಂತ ಬರುತ್ತೆ. ಅಂದ್ರೆ ಸರಿಯಾಗಿ ಹದಗೊಳಿಸಿದ ಸುಡದ ಹಸಿ ಮಣ್ಣಿನ ಪಾತ್ರೆ ಶಕ್ತಿಯುತವಾದ ಸೋಮರಸವನ್ನ ಹಿಡಿದಿಟ್ಕೊಳ್ಳೋಕಾಗಲ್ಲ, ಒಡೆದು ಹೋಗ್ಬೋದು.
ಓ ಹೌದಾ?
ಅದೇ ರೀತಿ ಈ ನವಮಾರ್ಜನದಂಥ ಕ್ರಿಯೆಗಳು ನಮ್ಮನ್ನ ಆ ದೈವಿಕ ಶಕ್ತಿಯನ್ನ ಸ್ವೀಕರಿಸಲಿಕ್ಕೆ ಬೇಕಾದ ಒಂದು ಆಂತರಿಕ ಹದಕ್ಕೆ ತರ್ತವೆ, ನಮ್ಮನ್ನ ಸಿದ್ಧಗೊಳಿಸ್ತವೆ.
ಈ ಹದಗೊಳ್ಳುವಿಕೆ, ಸಿದ್ಧತೆ ಅನ್ನೋದು ಇವತ್ತಿನ ವೇಗದ ಜೀವನದಲ್ಲಿ ಹೇಗೆ? ಕೇವಲ ಈ ವಿಧಿಗಳನ್ನ ಯಾಂತ್ರಿಕವಾಗಿ ಮಾಡೋದಷ್ಟೇ ಸಾಕಾಗತ್ತಾ, ಅಥವಾ ನಿಜವಾದ ಸಿದ್ಧತೆಗೆ ನಮ್ಮ ಮನಸ್ಸಿನ, ನಮ್ಮ ಆಂತರಿಕ ಪ್ರಯತ್ನಗಳು ಹೆಚ್ಚು ಮುಖ್ಯವಾಗತ್ವಾ? ಇದು ಬಹುಶಃ ನಮ್ಮ ಕೇಳುಗರು ಯೋಚಿಸಬೇಕಾದ ಒಂದು ವಿಷಯ ಅನ್ಸುತ್ತೆ.
ಖಂಡಿತವಾಗಿಯೂ ಆಲೋಚನೆಗೆ ಬಿಟ್ಟ ಪ್ರಶ್ನೆ ಅದು.